ಸ್ನೇಹಿತರೆ ನಮಸ್ಕಾರ. ವಾರದ ಏಳು ದಿನಗಳಲ್ಲಿ ಯಾವ ದಿನ ಯಾವ ಕೆಲಸ ಮಾಡಬಾರದು ಗೊತ್ತೇ? ಜೀವನದಲ್ಲಿ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು, ಐಶ್ವರ್ಯ ಮತ್ತು ಅದೃಷ್ಟವನ್ನು ಆಕರ್ಷಿಸಲು ವಾರದ ಯಾವ ದಿನ ನಾವು ಏನು ಮಾಡಬೇಕು ಗೊತ್ತಾ? ವಾರದ ಯಾವ ದಿನ ನಾವು ಯಾವ ಕೆಲಸಗಳನ್ನು ಮಾಡಬಾರದು? ಒಂದು ವೇಳೆ ಈ ಕೆಲಸಗಳನ್ನು ಮಾಡಿದರೆ ಏನಾಗುವುದು? ಶಾಸ್ತ್ರದಲ್ಲಿ ವಾರದ ಏಳು ದಿನಗಳಲ್ಲಿ ಎಲ್ಲಾ ದಿನವೂ ಅದರದ್ದೇ ಆದ ಮಹತ್ವವನ್ನು ಹೊಂದಿದೆ. ಆಯಾ ದಿನಗಳಿಗನುಗುಣವಾಗಿ ಕೆಲವು ಕೆಲಸಗಳನ್ನು ಮಾಡುವುದರಿಂದ ಆರ್ಥಿಕ ಸಮೃದ್ಧಿಯಾಗುವುದು ಎನ್ನುವ ನಂಬಿಕೆಯಿದೆ. ಪ್ರತಿಯೊಂದು ದಿನವೂ ಒಂದೊಂದು ದೇವರಿಗೆ ಸಮರ್ಪಿತವಾಗಿರುತ್ತದೆ. ದಿನಗಳಿಗನುಗುಣವಾಗಿ ಕೆಲಸಗಳನ್ನು ಮಾಡುವುದರಿಂದ ಸಕಲ ದೇವಾನುದೇವತೆಗಳ ಆಶೀರ್ವಾದವನ್ನು ಪಡೆಯುವಂತಾಗುತ್ತದೆ. ವಾರದ ಏಳು ದಿನಗಳಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಬಾರದು ಎಂಬುದನ್ನು ಈ ಲೇಖನದ ಮೂಲಕ ತಿಳಿಯೋಣ. ಸೋಮವಾರ. ಶಾಸ್ತ್ರದ ಪ್ರಕಾರ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸೋಮವಾರದ ದಿನದಂದು ಶಿವನನ್ನು ಪೂಜಿಸಲಾಗುತ್ತದೆ. ಸೋಮವಾರದ ದಿನದಂದು ನೀವು ನಿಮ್ಮ ಮನೆಗೆ ಯಾವುದೇ ರೀತಿಯಾದ ಆಯುಧವನ್ನು ಅಥವಾ ಹರಿತವಾದ ವಸ್ತುಗಳನ್ನು ತರಬಾರದು. ಇಂತಹ ವಸ್ತುಗಳನ್ನು ಸೋಮವಾರದ ದಿನದಂದು ತರುವುದರಿಂದ ಹಾನಿಯನ್ನು ಎದುರಿಸುತ್ತೀರಿ ಹಾಗೂ ಇದರಿಂದ ಆರ್ಥಿಕ ನಷ್ಟವಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಮಂಗಳವಾರ. ಮಂಗಳವಾರದ ದಿನವನ್ನು ಆಂಜನೇಯ ಸ್ವಾಮಿಯ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದು ತುಂಬಾನೇ ಒಳ್ಳೆಯದು. ಮಂಗಳವಾರದ ದಿನದಂದು ನಾವು ಮನೆಯನ್ನು ಕಟ್ಟುವುದಾಗಲಿ ಅಥವಾ ಮನೆಯನ್ನು ಕಟ್ಟುವುದಕ್ಕೆ ಸಂಬಂಧಿಸಿದ ಯಾವುದೇ ಕೆಲಸವನ್ನಾಗಲಿ ಮಾಡಬಾರದು. ಮಂಗಳವಾರ ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದ ಕೆಲಸಗಳನ್ನು ಮಾಡಿದರೆ ಆ ಮನೆಯಲ್ಲಿ ವಾಸ್ತು ದೋಷ ಉಂಟಾಗುತ್ತದೆ. ಬುಧವಾರ. ಬುಧವಾರ ಶ್ರೀ ಗಣೇಶನಿಗೆ ಸಮರ್ಪಿತವಾದಂತಹ ದಿನವಾಗಿದೆ. ಬುಧವಾರದ ದಿನದಂದು ಮಲಗಲು ಬಳಸುವ ವಸ್ತುಗಳನ್ನು ತಯಾರಿಸುವುದು ಅಥವಾ ಹೊಲಿಯುವುದು ಒಳ್ಳೆಯದಲ್ಲ. ಉದಾಹರಣೆ ತಲೆದಿಂಬು, ಹಾಸಿಗೆ ಅಥವಾ ಮಂಚ ಮಾಡುವುದು ಶುಭವಲ್ಲ. ಬುಧವಾರ ಈ ಕೆಲಸಗಳನ್ನು ಮಾಡುವುದರಿಂದ ಆರ್ಥಿಕ ಸಮೃದ್ಧಿಯಾಗುವುದಿಲ್ಲ. ಗುರುವಾರ. ಗುರುವಾರದ ದಿನವು ವಿಷ್ಣು, ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ ದಿನವಾಗಿದೆ. ಗುರುವಾರದ ದಿನದಂದು ಬಟ್ಟೆಯನ್ನು ಒಗೆಯುವುದು ಅಥವಾ ಬಟ್ಟೆಯನ್ನು ಹರಿಯುವುದನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಗುರುವಾರದ ದಿನದಂದು ನಾವು ಈ ಕೆಲಸಗಳನ್ನು ಮಾಡುವುದರಿಂದ ಧನಾಗಮನವಾಗುವುದಿಲ್ಲ, ಬದಲಾಗಿ ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗುತ್ತದೆ. ಶುಕ್ರವಾರ. ಶುಕ್ರವಾರದ ದಿನವು ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ದಿನವಾಗಿದೆ. ಪೊರಕೆಯು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹಾಗೂ ಲಕ್ಷ್ಮೀ ದೇವಿಯೊಂದಿಗೆ ಸಂಬಂಧವನ್ನು ಹೊಂದಿದ ದಿನವಾಗಿದೆ. ಆದ್ದರಿಂದ ಶುಕ್ರವಾರ ಪೊರಕೆಯನ್ನು ನಾವು ಖರೀದಿಸಬಾರದು. ಶುಕ್ರವಾರ ಪೊರಕೆಯನ್ನು ಖರೀದಿಸುವುದರಿಂದ ಸಮೃದ್ಧಿಯಾಗುವುದಿಲ್ಲ. ಶನಿವಾರ.
ಶನಿವಾರದ ದಿನದಂದು ಶನಿದೇವನನ್ನು ಪೂಜಿಸುವ ಪದ್ಧತಿಯಿದೆ. ಇನ್ನು ಕೆಲವೆಡೆ ಆಂಜನೇಯ ಸ್ವಾಮಿಯನ್ನು ಕೂಡ ಈ ದಿನದಂದು ಪೂಜಿಸಲಾಗುತ್ತದೆ. ಶನಿವಾರದ ದಿನದಂದು ನಾವು ಕಬ್ಬಿಣದ ವಸ್ತುಗಳನ್ನು ಖರೀದಿಸುವುದು ಶುಭವಲ್ಲವೆಂದು ಹೇಳಲಾಗುತ್ತದೆ. ಶನಿವಾರದ ದಿನ ಕಬ್ಬಿಣದ ವಸ್ತುಗಳನ್ನು ಖರೀದಿಸುವುದರಿಂದ ಆರ್ಥಿಕ ನಷ್ಟವುಂಟಾಗುತ್ತದೆ. ಭಾನುವಾರ. ಭಾನುವಾರವು ಸೂರ್ಯದೇವರ ಆರಾಧನೆಗೆ ಸೀಮಿತವಾದ ದಿನ. ಈ ದಿನದಂದು ಸೂರ್ಯದೇವನನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ತಾಮ್ರದ ವಸ್ತುಗಳನ್ನು ನಾವು ಈ ದಿನ ಖರೀದಿಸುವುದು ಉತ್ತಮವಲ್ಲ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.